ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ನಿಮಗಿರ್ತಕ್ಕಂತಹ ಸಮಸ್ಯೆ ಬಗೆಹರಿತಕ್ಕಂತಹದ್ದಾಗುತ್ತೆ. ಯಾವುದೋ ವಿದ್ಯಾಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಏನೋ ಅಡ್ಡಿಯೋ ಆತಂಕವೋ ಗೊಂದಲಗಳೋ ಇದ್ದರೆ ಅದೆಲ್ಲವೂ ಕೂಡ ನಿವೃತ್ತಿ ಆಗುವಂತಹ ಸೂಚನೆ. ಮನಸ್ಸಿಗೆ ನೆಮ್ಮದಿ ದೊರೀತಕ್ಕಂತಹ ದಿವಸ. ಅತಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಇದು. ಮಾನಸಿಕವಾಗಿ ನೆಮ್ಮದಿ ಸಿಕ್ತು ಅಂತಂದರೆ ಅದಕ್ಕಿಂತ ಉತ್ಕೃಷ್ಟವಾದಂತಹ ದಿವಸ, ಸಮಯ ಮತ್ತೊಂದಿಲ್ಲ ಅಂತ ಹೇಳಿ ಭಾವಿಸ್ಬೇಕು. ಮನೆಯ ಮತ್ತೆ ದೇವಾಲಯ, ಕುಟುಂಬ ಇದರ ಹಿತಕ್ಕೋಸ್ಕರವಾಗಿ ಧರ್ಮ ಕಾರ್ಯಗಳನ್ನು ಮಾಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಬರುತ್ತೆ. ನಮ್ಮ ಮನೆಯ ರಕ್ಷಣೆಯೂ ಆಗಬೇಕು, ನಮ್ಮ ಕುಟುಂಬದ ಎಲ್ಲ ಸದಸ್ಯರ ರಕ್ಷಣೆ ಆಗಬೇಕು. ಹಾಗೆ ದೇವಸ್ಥಾನಗಳ ಅಭಿವೃದ್ಧಿ, ದೇವಸ್ಥಾನಗಳಲ್ಲಿ ಒಂದು ವಿಶಿಷ್ಟವಾದಂತಹ ಶಕ್ತಿ ನೆಲೆ ನಿಲ್ಲಬೇಕು. ಎಲ್ಲ ಉದಾತ್ತ ಭಾವನೆಯಿಂದ ಧರ್ಮ ಕಾರ್ಯಗಳನ್ನು ಮಾಡುವಂತಹ ಸಂಕಲ್ಪ ನಿಮ್ಮಿಂದ ಆಗ್ತಕ್ಕಂತಹದ್ದು. ದಾಕ್ಷಿಣ್ಯಕ್ಕೊಳಗಾಗಿ ಆತ್ಮಗೌರವವನ್ನು ಕಡಿಮೆ ಮಾಡ್ಕೊಂಡ್ಬಿಡ್ತೀರಿ. ಯಾರೋ ಏನೋ ಮಾತಾಡ್ತಾರೆ, ಹೋಗ್ಲಿ ಬಿಡು ನಮ್ಮವರೇ ಅನ್ನುವಂತಹ ಭಾವನೆಯಿಂದ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬರ್ತಕ್ಕಂತಹದ್ದು. ಸಮಸ್ಯೆಗಳನ್ನು ಪ್ರಾಯೋಗಿಕವಾಗಿ ತಿಳ್ಕೊಂಡು ಅದನ್ನು ಬಗೆಹರಿಸ್ಕೊಳ್ಬೇಕು. ಕೇವಲ ಬಾಯಿ ಮಾತಲ್ಲಿ ಅದನ್ನು ಮಾತಾಡಿಬಿಟ್ರೆ ಆಗಲಿಲ್ಲ ಅನ್ನುವಂಥದ್ದು. ತತ್ವ ಸಿದ್ಧಾಂತದ ಆಧಾರದ ಮೇಲೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದು ಕಷ್ಟವಾದಂತಹ ದಿವಸ. ಕೆಲವೊಂದು ವಿಚಾರಗಳಲ್ಲಿ ಹೊಂದಾಣಿಕೆಯನ್ನು ಮಾಡಿಕೊಳ್ಬೇಕಾಗತ್ತೆ, ರಾಜಿ ಮಾಡಿಕೊಳ್ಬೇಕಾದಂತಹ ಅನಿವಾರ್ಯಗಳು ಬರಬಹುದು. ನನ್ನ ತತ್ವ ಸಿದ್ಧಾಂತವೇ ಹೀಗೆ ಅಂತ ಹೇಳಿ ವಾದ ಮಾಡಿದರೆ ಅದು ಕಷ್ಟವಾದೀತೇನೋ ಅನ್ನುವಂತಹ ಭಾವನೆ. ನವಗ್ರಹರನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ ರಾಜಕಾರಣಿಗಳಿಗೆ, ರಾಜಕೀಯ ಸಂಪರ್ಕ ಇರತಕ್ಕಂಥವ್ರಿಗೆ ಒಳ್ಳೆಯ ಸುದ್ದಿ ಸಿಕ್ಕುವಂತಹ ದಿವಸ ಇದಾಗಿದೆ. ಹಣದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲವಾಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಏನೋ ಮಾತುಕತೆ ಬಂದರೆ ಗೊಂದಲ ಅಲ್ಲಿ ಸೃಷ್ಟಿಯಾಗ್ತಕ್ಕಂಥದ್ದು. ಸಂಗೀತಗಾರರಿಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಏನೋ ಒಂದು ರೀತಿಯ ಹಿನ್ನಡೆ ಅಥವಾ ಯಾವುದಾದ್ರೂ ಕಾರ್ಯಕ್ರಮಗಳು ಮುಂಚಿತವಾಗಿ ಆಯೋಜನೆಯಾಗಿದ್ದರೆ ಅದು ರದ್ದಾಗುವಂತಹ ಸೂಚನೆಗಳು ಕೂಡ ಕಾಣ್ತಾ ಇದೆ. ಮಕ್ಕಳ ಉತ್ತಮವಾದಂತಹ ಫಲಿತಾಂಶದಿಂದ ನಿಮಗೆ ಸಮಾಧಾನ ಸಿಕ್ಕುವಂಥದ್ದು. ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಾದಂಥದ್ದಿಲ್ಲ. ಮಕ್ಕಳು ತಮ್ಮ ಕರ್ತವ್ಯವನ್ನು ಬಹಳ ನಿಷ್ಠರಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಗಂಟಲು ನೋವಿನ ಸಮಸ್ಯೆ ಕಾಡಬಹುದು, ಜ್ವರ ನಿಮಗೆ ಕಾಡಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ತಾತ್ಸಾರವನ್ನು ಮಾಡಬಾರ್ದು ಅಂತ ಅರ್ಥ. ಆದಾಯ ಖರ್ಚು ಇದರೆರಡರ ಸ್ಪಷ್ಟತೆ ಇಲ್ದಲೆ ತೊಂದರೆಯನ್ನು ಮಾಡ್ಕೊಳ್ತೀರಿ. ಆದಾಯ ಕಡಿಮೆ ಇದೆ, ಖರ್ಚು ಹೆಚ್ಚಿದೆ, ಯಾವ ರೀತಿಯಲ್ಲಿ ಸರಿದೂಗಿಸ್ಬೇಕು ಅನ್ನುವಂತಹ ಚಿಂತನೆ ಆಗಲಿ, ಅದರ ಬಗ್ಗೆ ಸರಿಯಾದಂತಹ ವಿವೇಚನೆಯಾಗಲಿ ಇಲ್ಲದೆ ಹೋಗ್ಬಿಟ್ರೆ ಕಷ್ಟವಾದೀತು ಅನ್ನುವಂತಹ ಎಚ್ಚರಿಕೆ. ಶಿವಾರಾಧನೆಯನ್ನು, ಶಿವಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಮಿಥುನ ರಾಶಿ ಕೆಲಸದ ಒತ್ತಡ ಇದ್ದಾಗ್ಯೂ ಕೂಡ ಜನಸೇವೆಯನ್ನು ಮಾಡಬೇಕು ಅಂತಕ್ಕಂತಹ ಮನಸ್ಥಿತಿಯಿಂದ ಆ ಒಂದು ಕಾರ್ಯ ಪ್ರವೃತ್ತರಾಗೋದ್ರಿಂದ ನಿಮಗೆ ಹೆಚ್ಚಿನ ಗೌರವ ಸಿಗ್ತಕ್ಕಂಥದ್ದಾಗತ್ತೆ. ವ್ಯಾಪಾರ, ವಹಿವಾಟು, ವ್ಯವಹಾರ ಇತ್ಯಾದಿಗಳನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಲಾಭ, ಶುಭ ಎರಡೂ ಇರತಕ್ಕಂಥದ್ದು. ಪ್ರೇಮಿಗಳಿಗೆ ಬಹಳ ಉತ್ತಮವಾದಂತಹ ದಿವಸ ಇದು. ಹಾಗಂತ ಸಮಾಜದ ಚೌಕಟ್ಟನ್ನು ಮೀರಿ ನಡ್ಕೊಳ್ಳುವಂಥದ್ದು ಅಪಾಯಕ್ಕೆ ದಾರಿಯಾಗತ್ತೆ. ಅದರ ಬಗ್ಗೆ ಎಚ್ಚರಿಕೆ ಇರಬೇಕಾದಂಥದ್ದು. ಸ್ನೇಹಿತರ ಜೊತೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸ, ವ್ಯವಹಾರ, ಆಯಾ ವಯಸ್ಸಿಗೆ ಅನುಗುಣವಾದಂತಹ ವಿಚಾರಗಳನ್ನು ಚರ್ಚೆ ಮಾಡಿ, ಆಲೋಚನೆಯನ್ನು ಮಾಡಿ ಸರಿಯಾದಂತಹ ನಿರ್ಧಾರಕ್ಕೆ ಬರ್ತಕ್ಕಂಥದ್ದು ನಿಮಗೆ ಕ್ಷೇಮವಾಗುತ್ತೆ. ಬೆಳಗ್ಗೆನೇ ಮನೆಯಲ್ಲಿ ಕಹಿ ಘಟನೆ ಏನೋ ಒಂದು ರೀತಿಯ ಅಶಾಂತಿಗೆ ಕಾರಣವಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸಿಗೆ ಅಸಮಾಧಾನ, ಯಾವುದೋ ಒಂದು ಕಹಿ ಘಟನೆ ಅಥವಾ ಅವಘಡ ಸಂಭವಿಸ್ತಕ್ಕಂಥದ್ದು ಇಡೀ ದಿವಸದ ಸಂತೋಷವನ್ನು ಹಾಳು ಮಾಡ್ತಕ್ಕಂಥದ್ದಾಗತ್ತೆ. ಕೋದಂಡರಾಮನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ಆಕಸ್ಮಿಕವಾಗಿ ಹಣ ಸಿಕ್ಕೋದ್ರಿಂದ ಅಹಂಕಾರ ಹೆಚ್ಚಾಗಬಹುದು, ಎಚ್ಚರಿಕೆಯನ್ನು ವಹಿಸಬೇಕು. ಅದು ಶಾಶ್ವತ ಅಲ್ಲ ಅನ್ನುವಂಥದ್ದು ಗೊತ್ತಿರಲಿ. ಸಂಬಂಧಿಕರ ಕೆಂಗಣ್ಣಿಗೆ ಗುರಿಯಾಗ್ತಕ್ಕಂತಹ ಒಂದು ಸಂದರ್ಭಗಳು ಬರುತ್ತೆ. ಆಗ ಎಲ್ಲ ಸಣ್ಣ ಪುಟ್ಟ ವಿಚಾರಗಳು ನಿಮ್ಮ ವೈಯಕ್ತಿಕವಾದಂಥದ್ದು, ಯಾವ ವಿಷಯಗಳನ್ನು ಇಲ್ಲಿಯವರೆಗೆ ಮುಚ್ಚಿಟ್ಟಿದ್ರೋ ಅಂತಹ ಎಲ್ಲ ವಿಷಯಗಳು ಕೂಡ ಬಹಿರಂಗವಾಗ್ತಕ್ಕಂಥದ್ದು. ಹಣ ಹೂಡಿಕೆಯಿಂದ ಮನಸ್ಸಿಗೆ ಸಮಾಧಾನ ಸಿಕ್ಕತ್ತೆ. ಹಣದ ವ್ಯವಹಾರ ಮಧ್ಯಾಹ್ನದ ನಂತರದಲ್ಲಿ ಮಾಡುವಂಥದ್ದು ಒಳ್ಳೆಯದು. ನಿಮ್ಮ ತಾಳ್ಮೆ, ವಿನಯ ಇದು ಮಾತ್ರ ನಿಮ್ಮನ್ನು ಕಾಪಾಡುತ್ತೆ. ಸಿಟ್ಟಿಗೆದ್ರಿ, ಬೇರೆಯವರಿಂದ ಕೆರಳಿದ್ರಿ, ತೊಂದರೆಯನ್ನು ಮಾಡ್ಕೊಳ್ತೀರಿ ಅಂತಕ್ಕಂಥದ್ದು. ನಿಮ್ಮನ್ನು ನೀವು ಮರೆತು ಹೋಗುವಂತಹ ಸಾಧ್ಯತೆ, ನೀವು ಯಾರು ಅನ್ನೋದೇ ನಿಮಗೆ ಗೊತ್ತಾಗೋದಿಲ್ಲ, ಆ ರೀತಿ ವರ್ತಿಸ್ತೀರಿ. ಶ್ರೀರಾಮ ಪರಿವಾರ ದೇವತೆಗಳನ್ನು ಪ್ರಾರ್ಥನೆ ಮಾಡಿ. ಶ್ರೀರಾಮಚಂದ್ರ, ಸೀತಾದೇವಿ, ಭರತ, ಶತ್ರುಘ್ನ, ಲಕ್ಷ್ಮಣ, ಹನುಮಂತ ಇವರೆಲ್ಲರನ್ನ ಸಮಷ್ಟಿಯಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಮನೆಯಲ್ಲಿ ಮಕ್ಕಳ ಆರೋಗ್ಯ ಹದಗೆಡಬಹುದು. ವೈದ್ಯರ ಸಲಹೆ, ಔಷಧೋಪಚಾರಗಳನ್ನು ಅಗತ್ಯವಾಗಿ ಮಾಡಿ ಎನ್ನುವಂಥದ್ದು. ವೃತ್ತಿಪರರು ಮತ್ತು ಮೇಲಧಿಕಾರಿಗಳ ವಿಶ್ವಾಸಕ್ಕೆ ಪಾತ್ರರಾಗಬೇಕು. ಇಲ್ಲದೇ ಇದ್ದರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರ್ತಕ್ಕಂಥದ್ದು. ಸಮಾಜದಲ್ಲಿ ನಿಮ್ಮ ಚಿಂತನೆಗಳು, ನಿಮ್ಮ ವಿಚಾರ ಇದಕ್ಕೆ ಮನ್ನಣೆ ದೊರೆಯುವಂಥದ್ದಾಗತ್ತೆ. ಬಹಳ ಕಾಲದ ನಂತರದಲ್ಲಿ ನಿಮ್ಮ ಪ್ರೀತಿ ಪಾತ್ರರ ದರ್ಶನ, ಭೇಟಿ ನಿಮಗೆ ಸಂತೋಷವನ್ನು ತಂದುಕೊಡ್ತಕ್ಕಂಥದ್ದು. ಮನಸ್ಸಿಗೆ ಏನೋ ಒಂದು ರೀತಿಯ ನೆಮ್ಮದಿ, ಹೇಳ್ಕೊಳ್ಳೋದಕ್ಕಾಗದೇ ಇರತಕ್ಕಂತಹ ಸಂತೋಷ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ನಿಮ್ಮ ಮಾತುಗಳಲ್ಲಿ ಯಾವುದೇ ರೀತಿಯ ಗೊಂದಲಗಳು ಬೇಡ, ಸ್ಪಷ್ಟತೆ ಇರಲಿ. ಏನನ್ನ ಮಾತಾಡಬೇಕು, ಏನನ್ನ ಹೇಳಬೇಕು ಅಂತ ಹೊರಟಿದ್ದೀರೋ ಅದನ್ನು ಸ್ಪಷ್ಟ ಮಾಡಿಬಿಡಿ, ಆಗ ಅದಕ್ಕೆ ಬೆಲೆ ಸಿಕ್ಕುವಂಥದ್ದಾಗತ್ತೆ. ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.
ಕನ್ಯಾ ರಾಶಿ, ಬೇರೆಯವರ ವಿಚಾರಕ್ಕೆ ತಲೆ ಹಾಕಬೇಡಿ, ಅವಮಾನವಾಗತ್ತೆ. ಹಲವಾರು ಬಾರಿ ನಾನು ಕನ್ಯಾ ರಾಶಿಯವರಿಗೆ ಹೇಳಿದ್ದೀನಿ, ಗ್ರಹಗತಿ ಚೆನ್ನಾಗಿಲ್ಲ, ನಿಮ್ಮ ಪಾಡಿಗೆ ನೀವು ಇದ್ದುಬಿಡಿ ಅಂತ ಕೇಳೋದಿಲ್ಲ. ಅವಮಾನ ಮಾಡ್ಕೊಳ್ತೀರಿ ಎನ್ನುವಂಥದ್ದು ನಿಮ್ಮ ಆಲೋಚನೆಗಳು ಕೇವಲ ನಿಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿರದೆ, ಸಂಕುಚಿತವಾಗಿರದೆ ಸಮಾಜಮುಖಿಯಾಗಿರಲಿ. ಸಮಾಜದಲ್ಲೂ ಕೂಡ ನಾಲ್ಕಾರು ಜನಕ್ಕೆ ನಿಮ್ಮ ಸಲಹೆ, ನಿಮ್ಮ ಮಾತಿನಿಂದ ಒಳ್ಳೆಯದಾಗಲಿ ಎನ್ನುವಂಥದ್ದು. ಮಕ್ಕಳ ಶಿಕ್ಷಣದ ವಿಚಾರ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಹೊಸ ಸಂಪರ್ಕಗಳಿಂದ ಮನಸ್ಸಿಗೆ ಖುಷಿ ಆಗ್ತಕ್ಕಂಥದ್ದಿದೆ. ವೈಯಕ್ತಿಕವಾದಂತಹ ಲಾಭಕ್ಕೋಸ್ಕರವಾಗಿ ಬೇರೆಯವರನ್ನ ನಂಬಿದ್ರೆ ಮೋಸವಾಗತ್ತೆ. ಅಲ್ಲಿ ನಿಮ್ಮ ಸ್ವಾರ್ಥವನ್ನು ಇಟ್ಟುಕೊಂಡು ವ್ಯವಹಾರ ಮಾಡಿದಾಗ ಬೇರೆಯವರಿಗೆ ಅನ್ಯಾಯವಾಗಲಿ, ನಾನು ಮಾತ್ರ ಚೆನ್ನಾಗಿರಬೇಕು ಅನ್ನುವಂತಹ ಮನೋಭಾವ ಇದ್ದರೆ ಅಲ್ಲಿ ನಿಮ್ಮ ನಿರೀಕ್ಷೆ ಹುಸಿಯಾಗ್ತಕ್ಕಂಥದ್ದು. ಚಿನ್ನಾಭರಣಗಳನ್ನು ಖರೀದಿ ಮಾಡಬೇಡಿ. ಮನೆಯಲ್ಲಿರ್ತಕ್ಕಂತಹ ಆಭರಣಗಳ ಬಗ್ಗೆ ಜಾಗ್ರತೆ ಇರಲಿ. ಕಳಕೊಳ್ಳುವಂತಹ ಸಾಧ್ಯತೆ, ಆ ಸೂಚನೆಗಳು ಹೆಚ್ಚಾಗಿದೆ. ವೀರಾಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಆ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ನಿಮಗೆ ಸರಿಯಾದಂತಹ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯ ಇವೆಲ್ಲವೂ ಕೂಡ ಪ್ರಾಪ್ತವಾಗಲಿ. ಶುಭವಾಗಲಿ. ತುಲಾರಾಶಿ, ಸರ್ಕಾರಿ ಉದ್ಯೋಗಿಗಳಿಗೆ ಸಿಹಿ ಸುದ್ದಿ. ಬಹಳ ಅಚ್ಚರಿ ಆದರೂ ಕೂಡ ಅನುಭವಕ್ಕೆ ಬಂದಾಗ ನಂಬಲೇಬೇಕಾದಂತಹ ವಿಚಾರ. ವೈವಾಹಿಕ ಜೀವನ ಸುಖಮಯವಾಗಿರ್ತಕ್ಕಂತಹದ್ದು. ಹಿಂದಿನ ದಿನಮಾನಕ್ಕೆ ಹೋಲಿಸ್ಕೊಂಡ್ರೆ ನಾವು ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿ ಹೇಳ್ಕೊಳ್ಳುವಂತಹ ದಿವಸ. ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಬಹಳ ಶುಭ ಫಲ. ಬಹಳ ದಿವಸಗಳಿಂದ ವಿವಾಹಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಂಥವರಿಗೆ ಏನೋ ಒಂದು ವ್ಯವಸ್ಥೆ ಆಗ್ತಾ ಇದೆ ಎನ್ನುವಂತಹ ನಂಬಿಕೆ, ವಿಶ್ವಾಸ, ಸಂತೋಷ ಆಗುವಂಥದ್ದಾಗತ್ತೆ. ಎಲ್ಲರ ಹಾರೈಕೆ ನಿಮ್ಮ ಸರ್ವಾಂಗೀಣವಾದಂತಹ ಅಭ್ಯುದಯಕ್ಕೆ ಕಾರಣವಾಗ್ತಕ್ಕಂಥದ್ದು. ಕಾರ್ಯಕ್ಷೇತ್ರದಲ್ಲಿ ಹಿಂದೆಂದೂ ಕಾಣದೇ ಇರತಕ್ಕಂತಹ ಸಾಧನೆಯನ್ನು ಮಾಡ್ತೀರಿ, ಲಾಭವನ್ನು ಗಳಿಸ್ತೀರಿ. ಮನಸ್ಸಿಗೆ ಸ್ವಾಭಾವಿಕವಾಗಿ ತುಂಬ ಸಂತೋಷವಾಗ್ತಕ್ಕಂಥದ್ದು. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮಧ್ಯದಲ್ಲಿ ತೊಡಕಿದ್ರೂ ಕೂಡ ಯಶಸ್ಸನ್ನು ಕಾಣೋದಕ್ಕೆ ಅವಕಾಶಗಳಾಗತ್ತೆ. ಆದಾಯದಲ್ಲಿ ಹೆಚ್ಚಳ ಕಾಣ್ತೀರಿ, ಆತ್ಮವಿಶ್ವಾಸ ಚೆನ್ನಾಗಿರುತ್ತೆ. ಇದೆಲ್ಲವನ್ನ ಗಮನಿಸಿದಾಗ ನಿಮಗೆ ಆ ಭಗವಂತನ ಪರಿಪೂರ್ಣವಾದಂತಹ ಆಶೀರ್ವಾದ ಇವತ್ತು ಸಿಕ್ಕಿದೆ ಎನ್ನುವಂತಹ ಭಾವನೆ ಇರಬೇಕು. ಶುಭವಾಗಿ. ವೃಶ್ಚಿಕ ರಾಶಿ, ಜಮೀನು, ಆಸ್ತಿ, ಹಣ, ಆಭರಣ, ವಸ್ತ್ರ ಇದರ ಬಗ್ಗೆ ತುಂಬ ಚರ್ಚೆಯನ್ನು ಮಾಡ್ತೀರಿ. ವಿರೋಧವಾಗಿ ಮಾತುಗಳನ್ನು ಆಡ್ತಕ್ಕಂಥದ್ದಾಗತ್ತೆ. ಅಧಿಕಾರದಿಂದ ಇದು ನನಗೆ ಸೇರಬೇಕು ಅನ್ನುವಂತಹ ಮಾತುಗಳು ಬರಬಹುದು. ಇವೆಲ್ಲವನ್ನ ಗಮನಿಸ್ಕೊಳ್ಬೇಕು. ಹೃದ್ರೋಗಿಗಳು ತುಂಬ ಕಷ್ಟವನ್ನು ಅನುಭವಿಸಬೇಕಾದಂತಹ ಪರಿಸ್ಥಿತಿ. ಸ್ವಲ್ಪ ಎಚ್ಚರಿಕೆ ತಪ್ಪಿದರೂ ಕೂಡ ಜೀವಕ್ಕೆ ಹಾನಿ ಅಂತಕ್ಕಂಥದ್ದು ಆಗಬಹುದು. ವಾಹನ ಚಾಲನೆಯನ್ನು ಮಾಡದೇ ಇದ್ದರೆ ಬಹಳ ಒಳ್ಳೆಯದು. ನಿತ್ಯದ ಕೆಲಸಗಳನ್ನು ಹೊರತಾಗಿ ವಿಶೇಷವಾದಂತಹ ಯಾವುದೇ ಪ್ರಯಾಣವಾಗಲಿ, ಪ್ರವಾಸವಾಗಲಿ ಅಥವಾ ದೂರ ದೂರಿಗೆ ಹೋಗ್ತಕ್ಕಂತಹ ವಿಚಾರವಾಗಲಿ ಯಾವುದೂ ಕೂಡ ಬೇಡ ಅಂತ ಅರ್ಥ. ಇದು ನಿಮ್ಮ ಕ್ಷೇಮಕ್ಕೋಸ್ಕರವಾಗಿ ಹೇಳುವಂಥದ್ದು, ಪಾಲಿಸಿದರೆ ನಿಮಗೆ ಒಳ್ಳೆಯದು ಅನ್ನುವಂತಹದ್ದು. ಔಷಧೋಪಚಾರಗಳು ನಿಮಗೆ ಯಾವುದೇ ಪ್ರಭಾವ ಪರಿಣಾಮವನ್ನು ಬೀರದಲೇ ತೊಂದರೆ ಆಗಬಹುದು, ಅದಕ್ಕೆ ಎಚ್ಚರ ಇರಲಿ. ನೀವು ಬಳಸ್ತಕ್ಕಂತಹ ವಾಹನದ ಬಗ್ಗೆ ಜಾಗ್ರತೆ ಇರಲಿ. ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಅದರಿಂದ ತೊಂದರೆ ಆಗಬಹುದು ಅಂತ ಅರ್ಥ. ಮನೆಯ ಹೊರಗಡೆ ವಿನಾಕಾರಣ ಜಗಳವಾಗತ್ತೆ. ಯಾವುದೂ ಕಾರಣ ಬೇಕು ಅಂತೇನಿಲ್ಲ, ಅಥವಾ ಹಿಂದೆ ಯಾವತ್ತೋ ಏನೋ ಸಂಬಂಧಪಟ್ಟಂತಹ ವಿಚಾರಕ್ಕೆ ಗಲಾಟೆ ನಡೆದಿದ್ದು, ಅದನ್ನು ಮರ್ತಿದ್ದು ಎಲ್ಲ ಆಗೋಗಿರುತ್ತೆ, ಮತ್ತೆ ಅದು ಪುನರಾರಂಭವಾಗ್ತಕ್ಕಂತಹ ಸೂಚನೆ. ಎಚ್ಚರಿಕೆಯನ್ನು ವಹಿಸಬೇಕು. ಉಗ್ರ ನರಸಿಂಹನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುರ್ರಾಶಿ, ಮನೆಯಲ್ಲಿ ಯಾರೂ ಕೂಡ ನಿಮ್ಮ ಜೊತೆಯಲ್ಲಿ ಸರಿಯಾಗಿ ವರ್ತಿಸೋದಿಲ್ಲ, ನಿಮ್ಮ ಜೊತೆ ಹೊಂದ್ಕೊಳ್ಳೋದಿಲ್ಲ, ವ್ಯವಹಾರ ಮಾಡೋದಿಲ್ಲ, ಮಾತಾಡೋದಿಲ್ಲ. ಹೀಗೆ ನೀವೇ ಬೇರೆ, ಮನೆಯ ಸದಸ್ಯರೆಲ್ಲ ಬೇರೆ ಅನ್ನುವ ರೀತಿಯಲ್ಲಿ ಆಗೋಗುತ್ತೆ. ನಿಮ್ಮ ಶತ್ರುಗಳ ಮಾತಿನಿಂದ ನಿಮ್ಮ ಆತ್ಮೀಯರು ಕೂಡ ನಿಮ್ಮನ್ನು ಅನುಮಾನಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೀವು ಆ ರೀತಿ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಬೇರೆ ಯಾರಲ್ಲೂ ಕೂಡ ನಂಬಿಕೆಯನ್ನು ಉಳಿಸ್ಕೊಳ್ಳುವಂತಹ ಕೆಲಸವೇ ಆಗಲ್ಲ. ಯಾವಾಗ ನೋಡಿದರೂ ಕೂಡ ನಿಮ್ಮ ಸಮಸ್ಯೆಗಳೇ, ಒಂದಷ್ಟು ಸುಳ್ಳುಗಳೇ. ಹೀಗಾದಾಗ ನಂಬುವಂಥವ್ರು ಹೇಗೆ ನಂಬುತ್ತಾರೆ? ಅದನ್ನು ಪ್ರಶ್ನೆ ಮಾಡ್ಕೊಳ್ಳಿ. ಸೈದ್ಧಾಂತಿಕವಾಗಿ ಮಾಡಬೇಕಾದಂತಹ ಕೆಲವು ಕೆಲಸಗಳು ನಿಮಗೆ ಸಮಸ್ಯೆಗಳಾಗಿ ಪರಿಣಮಿಸುತ್ತೆ. ಯಾವಾಗ ಸೈದ್ಧಾಂತಿಕವನ್ನು ನೀವು ಹೀಗೆ ಅಂತ ಹೇಳಿ ಮಾತಾಡೋದಿಲ್ವೋ, ಅನುಸರಿಸೋದಿಲ್ವೋ, ಆ ಶಿಸ್ತು ನಿಮ್ಮಲ್ಲಿ ಇಲ್ವೋ, ಆಗ ತೊಂದರೆಯನ್ನು ಮಾಡ್ಕೊಳ್ತೀರಿ. ವೈಯಕ್ತಿಕವಾದಂತಹ ಪ್ರತಿಷ್ಠೆ, ಅಹಂಕಾರ, ನಾನೇ ಅಂತಕ್ಕಂತಹ ಭಾವನೆಗಳನ್ನು ಸ್ವಲ್ಪ ಮಟ್ಟಿಗಾದರೂ ದೂರ ಮಾಡಿದರೆ ನಿಮಗೆ ಒಳ್ಳೆಯದಾಗಿರುತ್ತೆ. ಸಮಾಜದಲ್ಲಿ ಚಿಕ್ಕವರ ಮುಂದೆ ಚಿಕ್ಕವರಾಗಬೇಕಾಗತ್ತೆ. ಅವಮಾನ ಇದು, ತಲೆಯನ್ನು ತಗ್ಗಿಸಬೇಕಾದಂತಹ ಪರಿಸ್ಥಿತಿ. ಎಲ್ಲವನ್ನ ಆಲೋಚನೆ ಮಾಡಿ ಕಲ್ಕಿ ಭಗವಾನರನ್ನ ಪ್ರಾರ್ಥನೆ ಮಾಡಿ ಅವರ ಅನುಗ್ರಹ ಪಡ್ಕೊಳ್ಳಿ. ಶುಭವಾಗಿ. ಮಕರ ರಾಶಿ, ಆತರ ಆತರವಾಗಿ ಮಾಡಿದಂತಹ ಕೆಲಸಗಳಿಂದ ನಷ್ಟ, ಎಚ್ಚರಿಕೆಯನ್ನು ವಹಿಸಿ, ತಾಳ್ಮೆ ಇರಲಿ. ಯಾವಾಗ ಆತುರದಿಂದ ಮಾಡ್ತಿರೋ ಆ ಕೆಲಸಗಳಲ್ಲಿ ನಿಮಗೆ ಒಂದಷ್ಟು ಕೂಡ ಲಾಭವಾಗಲಿ ಅಥವಾ ಆ ಕೆಲಸದ ಮಹತ್ವವಾಗಲಿ ನಿಮಗೇನೂ ಕೂಡ ಆಗದೇ ಇರತಕ್ಕಂತಹದ್ದಾಗತ್ತೆ. ಅದನ್ನೇ ಆತುರಗಾರನಿಗೆ ಬುದ್ಧಿಮಟ್ಟ ಅಂತಕ್ಕಂತಹ ಒಂದು ಗಾದೆ ಮಾತು, ಅನುಭವಿಗಳ ಮಾತು ಉಲ್ಲೇಖ ಮಾಡುವಂಥದ್ದು.
ವಿದ್ಯಾರ್ಥಿಗಳಿಗೆ ತಮ್ಮ ಮುಂದಿನ ಶಿಕ್ಷಣಕ್ಕೋಸ್ಕರವಾಗಿ ವೇದಿಕೆಯನ್ನು ಸಿದ್ಧ ಮಾಡಿಕೊಳ್ಳೋದಕ್ಕೆ ಬಹಳ ಉತ್ತಮವಾದಂತಹ ಸಮಯ ಇದು. ಪೂರ್ವಿಕರು ಹಿರಿಯರು ಮಾಡಿದಂತಹ ದಾನ ಧರ್ಮ ಕರ್ಮಗಳಿಂದ ನಿಮಗೆ ಯಶಸ್ಸು ಸಿಕ್ಕತ್ತೆ. ಕುಟುಂಬದಂತಹ ಪುಣ್ಯ ಸಂಚಯವನ್ನು ಮಾಡಿ ನಿಮಗೆ ಬಿಟ್ಟು ಹೋಗಿದ್ದಾರೆ, ಅದರ ಒಂದು ಪ್ರತಿಫಲವನ್ನು ನೀವು ಒಳ್ಳೆಯದಾಗಿ ಊಟ ಮಾಡ್ತಾ ಇದ್ದೀರಿ ಅಂತ ಅರ್ಥ. ವ್ಯಾಪಾರಿಗಳಿಗೆ ಉದ್ವೇಗದಿಂದ ಹೆಚ್ಚು ತೊಂದರೆಗಳಾಗತ್ತೆ. ತಾಳ್ಮೆಯಿಂದ ವರ್ತಿಸಿ ಗಲಾಟೆಯನ್ನು ಮಾಡಿಕೊಳ್ಳಬೇಡಿ ಅನ್ನುವಂಥದ್ದು. ಹೊಸ ಕೆಲಸವನ್ನು ಆರಂಭ ಮಾಡೋದಕ್ಕೆ ನಿಮಗೆ ಯೋಚನೆ ಬರುತ್ತೆ. ಶುಭವಾದಂತಹ ಸಮಯ ಆಗಿರೋದ್ರಿಂದ ಮಾಡಬಹುದು ಅಂತಕ್ಕಂಥದ್ದು. ವಾಹನ ಚಾಲಕರು ನಿಯಮಾನುಸಾರವಾಗಿ ನಿಮ್ಮ ಕರ್ತವ್ಯವನ್ನು ಮಾಡಿ ವಾಹನ ಚಾಲನೆಯನ್ನು ಮಾಡಿ, ಇಲ್ಲದೇ ಇದ್ದರೆ ದಂಡ ಕಟ್ಟುವುದರ ಜೊತೆಗೆ ಶಿಕ್ಷೆಗೂ ಗುರಿಯಾಗಬೇಕಾದಂಥದ್ದು. ನಿಮ್ಮ ಗುರುಗಳನ್ನು ಪ್ರಾರ್ಥನೆ ಮಾಡಿ. ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂಬುದಾಗಿ ಗುರು ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕುಂಭರಾಶಿ, ಏನೋ ನನ್ನ ಕೈಲಾದಷ್ಟು ಸಹಾಯವನ್ನು ಬೇರೆಯವರಿಗೆ ಮಾಡೋಣ ಅನ್ನುವಂತಹ ಭಾವನೆಯಿಂದ ಸಹಾಯ ಮಾಡ್ತೀರಿ. ಇದರಿಂದ ಪುಣ್ಯ ಸಂಚಯವಾಗತ್ತೆ, ಆತ್ಮತೃಪ್ತಿಯಾಗತ್ತೆ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡದೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ಖುಷಿಯನ್ನು ಕೊಡುತ್ತೆ. ಹಿಂದೆ ಮಾಡಿದಂತಹ ಉತ್ತಮವಾದಂತಹ ಕೆಲಸಗಳಿಗೆ ಇವತ್ತು ಮೆಚ್ಚುಗೆ ಬರುತ್ತೆ. ಬಹಳ ಹಿಂದೂ ಕೂಡ ನೀವು ಇಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ರಿ ಅಂತ ಹೇಳಿ ಜನ ಜ್ಞಾಪಿಸ್ಕೊಳ್ಳುವ ಹಾಗಾಗತ್ತೆ. ದೊಡ್ಡ ಉದ್ದಿಮೆ ಆಗಲಿ ಕೈಗಾರಿಕೆಯನ್ನಾಗಲಿ ಹೊಂದಿದ್ದಂಥವರಿಗೆ, ದೊಡ್ಡ ಮಟ್ಟದ ವ್ಯವಹಾರವನ್ನು ಮಾಡ್ತಕ್ಕಂಥವ್ರಿಗೆ ಶುಭ ಫಲ ಸಿಕ್ಕುವಂತಹ ದಿವಸ. ಹೊಸ ಕೆಲಸಗಳಾಗಲಿ ಯೋಜನೆಗಳಾಗಲಿ ಆರಂಭವಾಗ್ತಕ್ಕಂತಹ ದಿವಸವಾಗತ್ತೆ. ಕುಟುಂಬಕ್ಕೆ ಹೊಸ ಅತಿಥಿ ಬರತಕ್ಕಂತಹ ಸೂಚನೆಗಳಿದೆ. ನಿಮ್ಮ ವೃತ್ತಿಯಲ್ಲಿ ಸಮಾಧಾನ ಸಿಕ್ಕುವಂತಹ ದಿವಸ. ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ದುರ್ಗಾ ದುರ್ಗಾರ್ತಿ ಶಮನಿ, ದುರ್ಗಾ ಪದ್ವಿ ನಿವಾರಿಣಿ, ದುರ್ಗ ಮಚ್ಛೇದಿನಿ, ದುರ್ಗ ಸಾಧಿನಿ, ದುರ್ಗನಾಶಿನಿ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಕುಟುಂಬ ಸದಸ್ಯರ ಮಧ್ಯದಲ್ಲಿ ಜಗಳವಾಗ್ತಕ್ಕಂತಹ ಸೂಚನೆ ಹೆಚ್ಚಾಗಿ ಕಾಣ್ತಾ ಇದೆ. ಹಿತಶತ್ರುಗಳಿಂದ ತೊಂದರೆಯಾಗತ್ತೆ, ಎಚ್ಚರಿಕೆಯನ್ನು ವಹಿಸಿ. ನಿಮ್ಮ ಜೊತೆಯಲ್ಲಿ ನಿಮ್ಮ ಎದುರುಗಡೆನಲ್ಲಿ ಚೆನ್ನಾಗೇ ಇರ್ತಾರೆ, ಹಿಂದಿನಿಂದ ನಿಮಗೆ ತೊಂದರೆಯನ್ನು ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿ. ನೀವು ಶಾಂತವಾಗಿರಿ. ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಮಾತ್ರ ಗಮನವನ್ನು ಹರಿಸಿ. ಕೋಪ, ಉದ್ರೇಕ, ಸಿಟ್ಟು, ಉದ್ವೇಗ ಯಾವುದೂ ಕೂಡ ಬೇಡ ಅಂತ ಅರ್ಥ. ಅನಾರೋಗ್ಯ ಪೀಡಿತರು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾದಂಥದ್ದು. ಪಿತ್ರಾರ್ಜಿತವಾದಂತಹ ಆಸ್ತಿಯ ವಿಚಾರ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗ್ತಕ್ಕಂತಹ ಸೂಚನೆ ಹೆಚ್ಚಾಗಿ ಕಾಣ್ತಾ ಇರತಕ್ಕಂಥದ್ದು. ಈಶ್ವರನನ್ನು ಪ್ರಾರ್ಥನೆ ಮಾಡಿ. ವಾಹನಂ ವೃಷಭೋ ಯಸ್ಯ ವಾಸುಕಿ ಕಂಠಭೂಷಣಂ ವಾಮೇ ಶಕ್ತಿಧರಂ ವಂದೇ ವಕಾರಾಯ ನಮೋ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಿ. ಶುಭವಾಗಿ.